ಜೈ ಜೈ ದತ್ತ, ಜೈ ಗುರುದತ್ತ,
ಜೈ ಗುರುದತ್ತ, ಜೈ ಜೈ ದತ್ತ, ಜೈ ಜೈ ದತ್ತ.
ಜೈ ಗುರುದತ್ತ, ಒಳ್ಳೇದಾಗ್ಲಿ. ದಿಗಂಬರ ದಿಗಂಬರ
ದಿಗಂಬರ ದಿಗಂಬರ
ದತ್ತಾತ್ರೇಯ ದಿಗಂಬರ
ದತ್ತಾತ್ರೇಯ ದಿಗಂಬರ
ದಿಗಂಬರ ದಿಗಂಬರ
ಸುತನೇ ದಿಗಂಬರ.
ಒಳ್ಳೇದಾಗ್ಲಿ. ನಾಳೆ ದತ್ತಾತ್ರೇಯ ಜಯಂತಿ, ಇವತ್ತು ಶೋಭಾಯಾತ್ರೆ. ದಿಗಂಬರ ದಿಗಂಬರ
ದಿಗಂಬರ ದಿಗಂಬರ
ದತ್ತಾತ್ರೇಯ ದಿಗಂಬರ. ಶಿವಾನಂದ ಪಾಟೀಲರು ಹಿರಿಯ ಅನುಭವಿ ಶಾಸಕರು ಮತ್ತು ಮಂತ್ರಿ, ಸಹಕಾರಿ ಕ್ಷೇತ್ರದಲ್ಲಿ ಬಹಳ ವರ್ಷಗಳ ಕಾಲ ಕೆಲಸ ಮಾಡಿದಂಥ ಸಹಕಾರಿ ಧುರೀಣರು. ಅವ್ರ ಬಾಯಿನಲ್ಲಿ ಬರ್ತಿರೋ ಮಾತುಗಳು ಸಹನೀಯವಲ್ಲ. ಅವರು ರೈತರು ಬರಗಾಲಕ್ಕೆ ಕಾಯ್ತಾರೆ ಅನ್ನುವಂಥ ಮಾತನ್ನು ಹೇಳೋ ಮೂಲಕ ಇಡೀ ರೈತ ಸಮೂ ಸಮುದಾಯವನ್ನು ಅಪಮಾನಿಸಿದ್ದಾರೆ. ಮತ್ತು ಯಾವುದು ರೈತ ಸಂಸ್ಕೃತಿ ಇದೆ, ಮಣ್ಣನ್ನೇ ಪೂಜಿಸಿ ಮಣ್ಣಿನ ಜೊತೆಗೆ ಬೆರೆತು ಮಣ್ಣಿನಿಂದಲೇ ಫಲ ಪಡೆದು ಜಗತ್ತಿಗೆ ಹಂಚುವಂಥ ರೈತ ಸಂಸ್ಕೃತಿಯನ್ನು ಅಪಮಾನಿಸಿದ್ದಾರೆ. ಹಿಂದೆ ನೋಟುಗಳನ್ನು ಅವ್ರ ಮೇಲೆ ತೂರಿಸ್ಕೊಂಡಿದ್ದನ್ನು ನಾವು ನೋಡಿದ್ವಿ. ಈಗ ರೈತರಿಗೆ ರೈತರಿಗೆ ಈ ರೀತಿ ಅಪಮಾನಿಸೋದನ್ನು ಮಾತನಾಡಿದ್ದಾರೆ. ಬರಗಾಲಕ್ಕೆ ರೈತರು ಕಾಯ್ತಿರ್ತಾರೆ, ಸಾಲ ಮನ್ನಾ ಆಗಲಿ ಅಂತ ಹೇಳಿ ಕಾಯ್ತು ಹೇಳೋ ಮೂಲಕ ರೈತ ಸಮುದಾಯವನ್ನು ಅಪಮಾನಿಸಿದ್ದಾರೆ. ಇವ್ರನ್ನ ಮಂತ್ರಿ ಸ್ಥಾನದಲ್ಲಿ ಮುಂದುವರಿಸಿದ್ರೆ ಆ ಪಾಪಕ್ಕೆ ಕಾಂಗ್ರೆಸ್ ಹೊಣೆ ಆಗಬೇಕಾಗತ್ತೆ. ಇದು ಬಹುಶಃ ಅಧಿಕಾರದ ಅಹಂಕಾರದ ಒಂದು ಭಾವನೆ ಅವರಲ್ಲಿ ಮಾತಾಡಿಸ್ತಾ ಇದೆ. ಅಧಿಕಾರದ ಪಿತ್ತ ನೆತ್ತಿಗೇರಿದಾಗ ಅಹಂಕಾರದಿಂದ ಸ್ಥಿತಪ್ರಜ್ಞತೆಯನ್ನು ಕಳ್ಕೊಳ್ತಾರಂತೆ. ಬಹುಶಃ ಈಗ ಇವರಿಗೆ ಶಿವಾನಂದ ಪಾಟೀಲ್ರಿಗೆ ಆಗಿರೋದು ಕೂಡ ಅಧಿಕಾರದ ಮದ, ಅಹಂಕಾರ. ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಲಿಕ್ಕೆ ಬಯಸ್ತೇನೆ, ಮದ ನೀವೇ ಇಳಿಸ್ತೀರೋ ಅಥವಾ ಜನನೇ ನಿಮ್ಮನ್ನು ಸೇರಿಸಿ ಇಳಿಸ್ಬೇಕು? ನೀವೇ ಮದ ಇಳಿಸಿದ್ರೆ ನಿಮಗೂ ನಿಮ್ಮ ಪಾರ್ಟಿಗೂ ಕ್ಷೇಮ. ನೀವು ಮದ ಇಳಿಸ್ತಾ ಇದ್ರೆ ರಾಜ್ಯದ ಜನ ನಿಮ್ಮ ಅಧಿಕಾರದ ಅಹಂಕಾರದ ಮದವನ್ನು ಇಳಿಸ್ತಾರೆ. ಈ ಒಂದು ಕ್ಷಣಕ್ಕೂ ಅವರು ಮುಖ್ಯಮಂತ್ರಿಯ ಮುಖ್ಯ ಅವರು ಮಂತ್ರಿ ಸ್ಥಾನದಲ್ಲಿ ಇರಲಿಕ್ಕೆ ಯೋಗ್ಯ ಅಲ್ಲ. ಒಂದು ಕ್ಷಣಕ್ಕೂ ರೈತ ಸಮುದಾಯವನ್ನು ಅಪಮಾನಿಸಿದ, ನೋಟುಗಳನ್ನು ಮೈಮೇಲೆ ಅಭಿಷೇಕ ಮಾಡಿಸ್ಕೊಂಡಂಥ ಇಂಥ ವ್ಯಕ್ತಿ ಮಂತ್ರಿಯಾಗಿರ್ಲಿಕ್ಕೆ ಯೋಗ್ಯ ಅಲ್ಲ. ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು. ವಜಾ ಮಾಡದೇ ಇದ್ರೆ ಆ ಪಾಪ ಇಡೀ ಕಾಂಗ್ರೆಸ್ ಪಾರ್ಟಿಯನ್ನು ಸುತ್ತಕೊಳ್ಳುತ್ತೆ. ರೈತ ಸಮುದಾಯವನ್ನು ಅಪಮಾನ ಮಾಡಿರೋದನ್ನು ಯಾರೂ ಕೂಡ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ರೈತ ಮಳೆಗಾಗಿ ಕಾತರಿಸ್ತಾ ಇರ್ತಾನೆ. ಭೂಮಿಗೆ ಬೀಜವನ್ನು ಬಿತ್ತಿ ಇವ್ರು ಕೊಡೋ ಭಿಕ್ಷೆಗೆ ಯಾರು ಕಾಯೋದಿಲ್ಲ, ಇವ್ರಿಗೆ ಕೊಡೋ ಭಿಕ್ಷೆಗೆ ಯಾರು ಕಾಯೋದಿಲ್ಲ. ಬೀಜ ಬಿತ್ತಿ ಅದು ಬೆಳೆಯಾಗೋದಕ್ಕೆ ತನ್ನ ಬದುಕನ್ನ ತಪಸ್ಸಿನ ರೀತಿನಲ್ಲಿ ಸಮರ್ಪಣೆ ಮಾಡ್ಕೊಳ್ತಾನೆ. ಬೆವರನ್ನ ರಕ್ತದ ರಕ್ತವನ್ನ ಬೆವರಾಗಿ ಸುರಿಸ್ತಾನೆ. ಆ ಅಂತ ಒಬ್ಬ ರೈತ ಸಮುದಾಯಕ್ಕೆ, ರೈತ ರೈತನಿಗೆ ಅಪಮಾನ ಮಾಡುವಂಥ ಕೆಲಸ ಯಾರು ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರನ್ನ ಉಚ್ಚಾಟಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.